ನಮಸ್ಕಾರ ಮಹಿಳೆಯರೇ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಪ್ರತಿದಿನವೂ ಕೂಡ ನಮ್ಮ ಚಾನೆಲ್ ನೋಡಿ ಬೆಂಬಲಿಸುತ್ತಿರುವ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತು ನಾನು ತುಂಬ ಮುಖ್ಯವಾದ ವಿಷಯದ ಬಗ್ಗೆ ನಿಮ್ಮೊಂದಿಗೆ ಮಾತನಾಡಲು ಬಂದಿದ್ದೇನೆ. ಅದು ಏನಂದ್ರೆ, Gruhalakshmi Yojana ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತದೆ, ಯಾವ ಮಹಿಳೆಯರಿಗೆ ಬರಬಹುದು, ಎಷ್ಟು ಸಮಯ ತೆಗೆದುಕೊಳ್ಳಬಹುದು ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ದಯವಿಟ್ಟು ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಮಧ್ಯದಲ್ಲಿ ತಪ್ಪಿಸಿಬಿಟ್ರೆ ಅರ್ಧ ಮಾಹಿತಿ ಮಾತ್ರ ನಿಮಗೆ ಸಿಗುತ್ತದೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ಕೊಡುತ್ತದೆ. ಈಗ ಮುಖ್ಯ ವಿಷಯಕ್ಕೆ ಬರುವುದಾದರೆ, Gruhalakshmi Yojana ಇಪ್ಪತ್ತೆರಡನೇ ಕಂತಿನ ಬಗ್ಗೆ ಸರ್ಕಾರದಿಂದ ಸ್ಪಷ್ಟವಾದ ದಿನಾಂಕ ಹೊರಬಂದಿದೆ. ಈ ಬಾರಿ ಆಗಸ್ಟ್ ಇಪ್ಪತ್ತಾರರಂದು ಸರ್ಕಾರ ಹಣ ಬಿಡುಗಡೆ ಮಾಡಲಿದೆ. ಆದರೆ ಇಲ್ಲಿ ನೀವು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಾರದು. ಸರ್ಕಾರ ಇಪ್ಪತ್ತಾರರಂದು ಬಿಡುಗಡೆ ಮಾಡಿದರೆ ಎಲ್ಲರ ಖಾತೆಗೆ ಇಪ್ಪತ್ತಾರನೇ ದಿನವೇ ಬರುತ್ತದೆ ಅಂತ ಅಲ್ಲ. ಬ್ಯಾಂಕ್ ಪ್ರಕ್ರಿಯೆಗಳು, ತಾಂತ್ರಿಕ ಕೆಲಸಗಳು, ಜಿಲ್ಲೆಯ ಹಂತ ಹಂತವಾಗಿ ಜಮಾ ಮಾಡುವ ಕಾರಣದಿಂದಾಗಿ ಸಾಮಾನ್ಯವಾಗಿ ಎರಡರಿಂದ ನಾಲ್ಕು ದಿನಗಳು ತಡವಾಗಬಹುದು. ಅಂದರೆ ಕೆಲ ಮಹಿಳೆಯರಿಗೆ ಇಪ್ಪತ್ತೇಳರಂದು ಬರುತ್ತದೆ, ಕೆಲವರಿಗೆ ಇಪ್ಪತ್ತೆಂಟರಂದು ಬರುತ್ತದೆ, ಮತ್ತೆ ಕೆಲವರಿಗೆ ಇಪ್ಪತ್ತೊಂಬತ್ತು ಅಥವಾ ಮೂವತ್ತರವರೆಗೂ ತಡವಾಗಬಹುದು. ಆದರೆ ಒಂದು ವಿಷಯ ಖಚಿತ, ನೀವು ಅರ್ಹರಾಗಿದ್ದರೆ ಹಣ ತಪ್ಪದೆ ಬರುತ್ತದೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಈ Gruhalakshmi Yojana ಉದ್ದೇಶವೇನೆಂದರೆ ಮನೆಯ ತಾಯಿ, ಮಗಳು, ಅಕ್ಕ ತಂಗಿಯರ ಬದುಕಿಗೆ ಸ್ವಲ್ಪವಾದರೂ ನೆರವು ನೀಡುವುದು. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಆಗುವುದರಿಂದ ಮನೆಯ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ ವೆಚ್ಚ, ಹಬ್ಬದ ಸಿದ್ಧತೆ ಎಲ್ಲವೂ ಕೂಡ ತುಂಬ ಸುಲಭವಾಗುತ್ತದೆ ಎಂದು. ಬಹಳ ಮಹಿಳೆಯರು ನನಗೆ ಕಮೆಂಟ್ ಮಾಡ್ತಾರೆ, ನನ್ನ ಖಾತೆಗೆ ಇನ್ನೂ ಬರಲಿಲ್ಲ, ಆದರೆ ಪಕ್ಕದ ಮನೆಯವರಿಗೆ ಬಂದಿದೆ, ಯಾಕೆ ಹೀಗೆ ಅಂತ. ಇದರ ಉತ್ತರ ತುಂಬ ಸರಳ. ಸರ್ಕಾರ ಹಣವನ್ನ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಗಳಿಗೂ ಕೂಡ ಹಂತ ಹಂತವಾಗಿ ವರ್ಗಾವಣೆ ಮಾಡುತ್ತದೆ. ಆದ್ದರಿಂದ ಒಂದೇ ದಿನದಲ್ಲಿ ಎಲ್ಲರಿಗೂ ಬರುವುದಿಲ್ಲ. ಇದು ಸಂಪೂರ್ಣ ಸಾಮಾನ್ಯವೇ. ಸ್ನೇಹಿತರೆ, ಇಲ್ಲಿ ಒಂದು ಮುಖ್ಯವಾದ ವಿಷಯ, ನೀವು ನಿಮ್ಮ ಖಾತೆ ವಿವರಗಳು ಸರಿಯಾಗಿದೆಯಾ ಎಂದು ಚೆಕ್ ಮಾಡಿಕೊಳ್ಳಬೇಕು. ಆಧಾರ್ ಆಗಿರಬಹುದು ಅಥವಾ ಬ್ಯಾಂಕ್ ಖಾತೆ ಆಗಿರಬಹುದು, ಬ್ಯಾಂಕ್ ಖಾತೆಯ ಸಂಖ್ಯೆ ಆಗಿರಬಹುದು, ಹೆಸರು ಎಲ್ಲವನ್ನು ಕೂಡ ನೀವು ಸರಿಯಾಗಿ ಹೊಂದಿಕೆಯಾಗಿದೆಯಾ ಎಂದು ನೀವು ನೋಡಿಕೊಳ್ಳಿ. ಒಂದು ಅಕ್ಷರ ತಪ್ಪಿದ್ದರೂ ಕೂಡ ಸಮಸ್ಯೆ ಉಂಟಾಗಬಹುದು, ಹಣ ನಿಮಗೆ ತಡವಾಗಿ ಬರಬಹುದು. ಇನ್ನು ಕೆಲವರು ಆತಂಕ ಪಡುತ್ತಾರೆ, ಹಣ ಬರುವುದೋ ಅಥವಾ ಇಲ್ವೋ ಅಂತ. ಅದಕ್ಕೆ ಉತ್ತರ ಏನೆಂದರೆ, ನೀವು ಅರ್ಹರಾಗಿದ್ದೀರಾ ಎಂದರೆ ಸರ್ಕಾರದಿಂದ ತಪ್ಪದೆ ಬರುವುದು. ಏಕೆಂದರೆ ಇದು ನೇರ ವರ್ಗಾವಣೆ, ಮಧ್ಯವರ್ತಿಗಳ ಪಾತ್ರವಿಲ್ಲ. ಯಾರಾದರೂ ನಾವು ಬೇಗ ತರಿಸುತ್ತೇವೆ, ನಮಗೆ ಹಣ ಕೊಡಿ ಅಂತ ಹೇಳಿದರೆ ಅದು ಸಂಪೂರ್ಣ ಸುಳ್ಳು. ಅಂಥವರನ್ನ ನಂಬಿ ನೀವು ಮೋಸ ಹೋಗಬೇಡಿ.
ಸ್ನೇಹಿತರೆ, ಮತ್ತೊಮ್ಮೆ ನೆನಪಿಸಿಕೊಳ್ಳಿ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಇದೇ Gruhalakshmi Yojana ಮಾತ್ರವಲ್ಲ, ಇನ್ನು ಹಲವು ಸರ್ಕಾರದ ಯೋಜನೆಗಳ ಬಗ್ಗೆ ಅಪ್ಡೇಟ್ಗಳನ್ನು ನಾವು ನಿಮಗೆ ತಕ್ಷಣ ನೀಡುತ್ತೇವೆ. ಹಾಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ತುಂಬ ಜನ ಹಲವು ವಿಡಿಯೋಗಳಲ್ಲಿ ಕಾಮೆಂಟ್ನಲ್ಲಿ ಕೇಳಿದ್ದೀರಾ, ಹಣ ಖಾತೆಗೆ ಬಂತು ಅನ್ನೋದನ್ನ ಹೇಗೆ ತಿಳಿದುಕೊಳ್ಳುವುದು ಎಂದು. ತುಂಬ ಸರಳ. ಮೊದಲಿಗೆ ಬ್ಯಾಂಕ್ನಿಂದ ಎಸ್ ಎಂ ಎಸ್ ಬರುತ್ತದೆ. ಬಾರದಿದ್ದರೆ ನಿಮ್ಮ ಪಾಸ್ಬುಕ್ ಎಂಟ್ರಿ ಮಾಡಿಸಬಹುದು. ನೆಟ್ ಬ್ಯಾಂಕಿಂಗ್ ಇದ್ದರೆ ಅದರಲ್ಲಿ ನೋಡಬಹುದು. ಇಲ್ಲದಿದ್ದರೆ ಹತ್ತಿರದ ಬ್ಯಾಂಕ್ ಶಾಖೆಗೆ ಹೋಗಿ ವಿಚಾರಿಸಬಹುದು. ಖಾತೆಗೆ ಜಮಾ ಆಗಿರುವ ಮಾಹಿತಿ ಸ್ಪಷ್ಟವಾಗಿ ತೋರಿಸುತ್ತದೆ. ಸ್ನೇಹಿತರೆ, ಹಣ ಬಂದ ಮೇಲೆ ಅದನ್ನು ಎಲ್ಲಿ ಬಳಸಬೇಕು ಅನ್ನೋದು ತುಂಬ ಮುಖ್ಯವಾಗುತ್ತದೆ. ಕೆಲವರು ಮಕ್ಕಳ ಶಿಕ್ಷಣಕ್ಕೆ ಬಳಸುತ್ತಾರೆ, ಕೆಲವರು ಮನೆ ಸಾಮಾನು ಖರೀದಿ ಮಾಡುತ್ತಾರೆ, ಕೆಲವರು ಔಷಧಿ, ಆಸ್ಪತ್ರೆ ವೆಚ್ಚಗಳಿಗೆ ಬಳಸುತ್ತಾರೆ. ಕೆಲವು ಮಹಿಳೆಯರು ಈ ಹಣವನ್ನು ಸಣ್ಣ ಉಳಿತಾಯದ ರೂಪದಲ್ಲಿ ಇಡುತ್ತಾರೆ. ಅಂದರೆ ಈ ಎರಡು ಸಾವಿರ ರೂಪಾಯಿ ನಿಮ್ಮ ಜೀವನದಲ್ಲಿ ಚಿಕ್ಕದಾದರೂ ಕೂಡ ದೊಡ್ಡ ಸಹಾಯ ಮಾಡುತ್ತದೆ. ಸರ್ಕಾರದಿಂದ ಇನ್ನೂ ಹಲವು ಯೋಜನೆಗಳು ನಡೆಯುತ್ತಿವೆ. ಅನ್ನಭಾಗ್ಯ, ವಿದ್ಯಾಶ್ರೀ, ಆರೋಗ್ಯ ಸಂಬಂಧಿತ ಯೋಜನೆಗಳು ಈಗಾಗಲೇ ಕಾರ್ಯನಿರ್ವಹಿಸುತ್ತಿವೆ. ಈ ಬಗ್ಗೆ ಕೂಡ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಹಾಗಾಗಿ ನೀವು ತಪ್ಪಿಸಿಕೊಳ್ಳಬಾರದು ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಬೇಕು. ಸ್ನೇಹಿತರೆ, ಮತ್ತೆ ಒಂದು ಬಾರಿ ಮುಖ್ಯ ವಿಷಯವನ್ನು ನೆನಪಿಸುತ್ತೇನೆ. ಆಗಸ್ಟ್ ಇಪ್ಪತ್ತಾರರಂದು ಸರ್ಕಾರ ಹಣ ಬಿಡುಗಡೆ ಮಾಡುತ್ತದೆ. ಆದರೆ ನಿಮ್ಮ ಖಾತೆಗೆ ತಲುಪಲು ಎರಡರಿಂದ ನಾಲ್ಕು ದಿನ ಬೇಕಾಗಬಹುದು. ಆದ್ದರಿಂದ ಆತಂಕ ಬೇಡ, ಎಲ್ಲರಿಗೂ ಖಂಡಿತ ಬರುತ್ತದೆ. ಸ್ನೇಹಿತರೆ, ನೀವು ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಯಾವ ದಿನ ನನಗೆ ಬಂತು, ಹಣ ಬಂದ ಮೇಲೆ ಹೇಗೆ ಬಳಸಿದ್ರಿ, ಇವನ್ನೆಲ್ಲ ಹೇಳಿ. ಇದರಿಂದ ಬೇರೆ ಮಹಿಳೆಯರಿಗೂ ಕೂಡ ಸಹಾಯವಾಗುತ್ತದೆ. ಕೊನೆಯ ಮಾತು ಏನಂದ್ರೆ, ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ಅರ್ಥ. ಈಗ ನಿಮಗೆ ಒಂದು ವಿನಂತಿ, ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಇನ್ನಷ್ಟು ಶಕ್ತಿ. ಧನ್ಯವಾದಗಳು. ನೀವು ಸದಾ ಸುಖವಾಗಿರಿ ಮತ್ತು ಆರೋಗ್ಯವಾಗಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.